ತುಪಕ್ ತುಪಕ್ ಅಂತ ಬಿದ್ದೋಗ್ತಾರೆ, ಒಂಚೂರು ನಡೀತಾರೆ ಬೀಳ್ತಾರೆ. ಬರೇ ಕಾಲಿಲ್ಲಾದರೆ ಚೆನ್ನಾಗಿ ನಡೀತಾರೆ.
ಬೇಡ ಕಲ್ ಚುಚ್ಕೊಂತವೆ.
Hi friends, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಈ ಲಾಗ್ ಮಾಡೋ ಕಾರಣ ಏನಪ್ಪ ಅಂತಂದರೆ, ತುಂಬ ಜನರ ಕ್ವಶನ್ ಆಗಿತ್ತು, ಅಕ್ಕ ನಿಮ್ಮ ಮಕ್ಕಳಿಗೆ ಎಷ್ಟು ತಿಂಗಳು ಮತ್ತು ನಡೀತಾರಾ, ಏನು ಮಾಡ್ತಾರೆ, ಓಡಾಡ್ತಾರಾ ಹಾಗೆಲ್ಲ ಕೇಳ್ತಾಯಿದ್ರಿ. ಹೌದು, ನನ್ನ ಮಕ್ಕಳು ಇಬ್ಬರೂ ಓಡಾಡ್ತಾ ಇದ್ದಾರೆ. ಬಟ್ ಸೆಕೆಂಡ್ನವಳು ನನ್ನ ಚಿಕ್ಕ ಮಗಳು ಋಷಿಕಾ, ಅವಳು ಫಾಸ್ಟಾಗಿ ನಡೀತಾಳೆ. ಅಂದರೆ ಫಾಸ್ಟಾಗಿ ಅಂದರೆ ಅಷ್ಟು ಫಾಸ್ಟಾಗಲ್ಲ, ಬಟ್ ಹೋಗ್ತಾಳೆ ಆರಾಮಾಗಿ, ಸ್ವಲ್ಪ ಸ್ವಲ್ಪ ಹೋಗ್ತಾಳೆ. ಇವಳು ಋತಿಕಾ ಅಂದರೆ ಒಂದು ನಾಲ್ಕು ಹೆಜ್ಜೆ ಇಡೋ ತಡ ಸ್ವಲ್ಪ ತುಪುಕ್ ಅಂತಂದೇಳಿ ಕೆಳಗಡೆ ಬಿದ್ದು ಹೋಗ್ತಾಳೆ. ಮತ್ತು ಹಂಗೆ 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 ಸ್ವಲ್ಪ ಪರವಾಗಿಲ್ಲ, ಋಷಿಕನ್ ನೋಡಿ ಇವಳನ್ನು ಕಲ್ತ್ಕೊಂಡು ಇವಳು ಒಂದು ಇವಾಗ ಹತ್ತತ್ತು ಹೆಜ್ಜೆ ಹತ್ತತ್ತು ಹೆಜ್ಜೆ ಇದೇ ಥರ ಇಟ್ಟು ಇಟ್ಟು ಸ್ವಲ್ಪ ಹಂಗೆ ಬೀಳ್ತಾ ಇದ್ದಾಳೆ. ಇದೆಲ್ಲ ಯಾವಾಗ ಅಂದರೆ ಒಂದು ವರ್ಷ ಆದಮೇಲೆ, ಈಗ ಒಂದೂವರೆ ವರ್ಷ ಈಗ ನನ್ನ ಮಕ್ಕಳಿಗೆ ನಡೀತಾ ಇರೋದು. ಒಂದು ವರ್ಷ ಎರಡು ತಿಂಗಳಾದಮೇಲೆ ಇವರು ಅಂದರೆ ಹನ್ನೆರಡು ಹನ್ನೆ ಒಂದು ವರ್ಷಕ್ಕಂದರೆ ಹನ್ನೆರಡು ತಿಂಗಳು ಹನ್ನೆರಡು ತಿಂಗಳು ಹನ್ನೆರಡು ಆದಮೇಲೆ ಹತ್ತಾಗ ಒಂದೆರಡು ಹದಿನಾಲ್ಕು ಹದಿನಾಲ್ಕು ತಿಂಗಳಲ್ಲಿ ನನ್ನ ಮಕ್ಕಳು ಓಡಾಡಿದ್ದು ಗೊತ್ತಾಯ್ತಾ. ಹ್ಞೂ ಒಂದು ವರ್ಷ ಎರಡು ತಿಂಗಳಂತಾನೆ ಅಂದ್ಕೊಂಬಿಡಿ. ಆವಾಗ ನನ್ನ ಮಕ್ಕಳು ಇಬ್ಬರು ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ನಮ್ಮ ಉಷಾ ಮತ್ತು ಇವಳು ಯಾರು ಅಮೃತ, ಸಾರಿ ಉಷಾ ಮತ್ತು ಅಮೃತ ಬಂದಾಗನೇ ಅವರೆಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಯಾವ ಥರ ಅಂದರೆ ಅವರು ಬರೋದನ್ನು ಫಸ್ಟ್ ಫಸ್ಟು ಹೆಂಗೆ ನಡೆಯೋದು ಅದೆಲ್ಲದು ಪ್ರಾಕ್ಟೀಸ್ ಹಿಂಗೆ ಹಿಂಗೆ ಓಡಾಡ್ಕೊಂಡು ಬರ್ತಾರಲ್ಲ ಆ ಥರ ಎಲ್ಲ ಪ್ರಾಕ್ಟೀಸ್ ಮಾಡಿಕೊಂಡು ಇವಾಗೆಲ್ಲ ಚೆನ್ನಾಗಿ ನಡೀತಾರೆ. ಇವಾಗ ಯಾರು ಹಿಡಿಯೋದು ಅವಶ್ಯಕತೆಯೇ ಇಲ್ಲ. ನಾನು ಕೈಯಲ್ಲೇ ಹಿಡ್ಕೊಂಡು ಹೋದರೆ, ಲಕ್ಷ್ಮಕ್ಕ ಹಿಡ್ಕೊಂಡು ಹೋದರೆ, ರೂಪಕ್ಕ ಹಿಡ್ಕೊಂಡು ಹೋದರೆ ನಡೀತಾ ಇದ್ದರು. ಇವಾಗ ಏನಂದರೆ ಯಾರು ಹಿಡಿಯೋದು ಅವಶ್ಯಕತೆಯೇ ಇಲ್ಲ ಅವ್ರಿಗೆ. ಊಟ ಮಾಡ್ಕೊಂತಾರೆ, ತಿಂಡಿ ತಿಂತಾರೆ. ಯಾವಾಗ ಮನೆ ಬೇಜಾರಾಯಿತು ನಮ್ಮ ಮನೆ, ಆವಾಗ ಅಕ್ಕಪಕ್ಕದ ಮನೆಗೆ ಅವರೇ ಹೋಗಿ ಮತ್ತು ಅಲ್ಲಿ ಬೇಜಾರಾದಾಗ ಅವರೇ ಬಂದುಬಿಡ್ತಾರೆ, ಇಲ್ಲಾಂದ್ರೆ ಅವರೇ ಕರ್ಕೊಂಡು ಬರ್ತಾರೆ. ಈ ಥರ. ಸಾರಿ ಡಿಸ್ಟರ್ಬ್ ಆಯಿತು, ಯಾರೋ ಬಂದರು ಅಂತ ಅಂದ್ಕೊಂಡೆ, ಬಟ್ ನೋಡಿದರೆ ಯಾರೂ ಇಲ್ಲ, ಗೆಜ್ಜೆ ಶಬ್ದ ಕೇಳಿಸ್ತು. ಸೊ ಹಂಗಾಗಿ ಸ್ಟಾಪ್ ಮಾಡಿ ನೋಡೋಕ್ಕಂತ ಹೋದೆ. ನಮ್ಮ ಮಕ್ಕಳು ಇಬ್ಬರೂ ಈಗ ಒಂದೂವರೆ ವರ್ಷ ನಡೀತಾ ಇದೆ ಇವಾಗ ಸದ್ಯಕ್ಕೆ. ಇವಾಗ ಇಬ್ಬರೂ ಚೆನ್ನಾಗಿ ನಡೀತಾರೆ. ನಡೆಯುವಂಥದ್ದು ಪ್ರಾಕ್ಟೀಸ್ ಮಾಡಿದಂಥದ್ದು ಅಂದರೆ ನಾವೇನು ಪ್ರಾಕ್ಟೀಸ್ ಅಂತಂದೇಳಿ ನಾನೇನು ಕೊಟ್ಟೇ ಇಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಏನಂದರೆ ಅವರೇ ಹಿಂಗೆ ನಾವು ಕೂತ್ಕೊಂಡಿದ್ದಲ್ಲೇ ಅವರೇ ಒಂದೊಂದು ಹೆಜ್ಜೆ ಹಿಂಗೆ ಇಟ್ಕೊಂಡು ಬಂದು ನಮ್ಮ ಮೇಲೆ ಹಿಂಗೆ ಈ ಥರ ಹಿಂಗೆ ಬೀಳೋದು ಈ ಥರ ಮಾಡಿ ಇಬ್ಬರೂ ಬೇಗ ಕಲ್ತ್ಕೊಂಡ್ರು. ನನ್ನ ಒಬ್ಬೊಬ್ಬರು ಮಕ್ಕಳು ನೈನ್ ಮಂತು ಸೆವೆನ್ ಮಂತಲ್ಲಿ ಅಥವಾ ಟೆನ್ ಮಂತಲ್ಲೆಲ್ಲ ಒಂದು ವರ್ಷದಲ್ಲೆಲ್ಲ ನಡೀತಾರೆ ಅಂತ ಹೇಳ್ತಾರೆ. ಬಟ್ ನನ್ನ ಮಕ್ಕಳು ಸ್ಲೋ ಅಂತಲೇ ಹೇಳ್ಬೋದು. ನಾನು ನಾನು ಇರೋದನ್ನೇ ಹೇಳ್ಕೊಂತೀನಿ, ಬಟ್ ಯಾರು ಏನಾದರೂ ಅಂದ್ಕೊಳ್ಳಿ, ನಾನು ಇರೋದನ್ನೇ ಹೇಳ್ತಾ ಇದ್ದೀನಿ.
ಸಣ್ಣ ಇದ್ದಾರೆ, ವೀಕ್ ಇದ್ದಾರೆ ಅಂತಂದೇಳಿ, ಬಟ್ ನೋಡೋರಿಗೆ ಅನಿಸ್ಬೋದು. ಬಟ್ ಅವ್ರು ನಿಜ ಹೇಳ್ಬೇಕಂದ್ರೆ ಅವ್ರಿರೋದು ಸ್ಟ್ರಾಂಗಾಗಿಯೇ ಇದ್ದಾರೆ. ಇವಾಗ ನಾನು ಪಾತ್ರೆ ತೊಳಿಬೇಕಾದ್ರೆ, ಬಟ್ಟೆ ತೊಳಿ ಒಗಿಬೇಕಾದ್ರೆ, ಅಂದರೆ ಕಕ್ಕದ ಬಟ್ಟೆ ಎಲ್ಲ ಒಗಿತೀನಿ, ವಾಷಿಂಗ್ ಮಿಷಿನ್ ಇದೆ, ಕಕ್ಕದ ಬಟ್ಟೆ ಅದೆಲ್ಲ ಇದು ಮಾಡಬೇಕಾದ್ರೆ ಅವಾಗೆಲ್ಲ ಬರ್ತಾರೆ ಮಕ್ಕಳು, ನೀರಲ್ಲೆಲ್ಲ ಆಟ ಆಡ್ತಾರೆ ಇಬ್ಬರು. ಆದ್ರೂ ಆರೋಗ್ಯವಾಗಿದ್ದಾರೆ ನನ್ನ ಮಕ್ಕಳು ಹೇಳ್ಬೇಕಂದ್ರೆ. ನಾನು ಯಾವಾಗ ಪಾತ್ರೆ ತೊಳಿತೀನಿ, ಯಾವಾಗ ಮಾಡ್ತೀನಿ, ಅವಾಗೆಲ್ಲ ಬರ್ತಾರೆ, ನೀರಲ್ಲೆಲ್ಲ ಆಟ ಆಡಿ ಒದ್ದೆ ಎಲ್ಲ ಮಾಡಿಕೊಂಡು ಈ ಥರ ಎಲ್ಲ ಮಾಡ್ತಾರೆ. ಯಾಕಂದರೆ ಒಬ್ಬಳೇ ಅಲ್ವಾ, ಇವಾಗ ಅವ್ರು ಮಲ್ಕೊಂಡಾಗ ಮಾಡಬೇಕು, ಇಲ್ಲಾಂದರೆ ಒಂದೊಂದು ಸಾರಿ ಯಾವಾಗಲೂ ಮಲ್ಕೊಂಡಾಗೆ ಮಾಡೋಕ್ಕಾಗಲ್ಲ, ಎದ್ದಿರ್ತಾರೆ, ಆ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಕೆಲಸ ಮಾಡ್ಕೊಂಡಿರ್ತೀನಿ ಅಷ್ಟೇ. ಕೆಲವರೆಲ್ಲ ಮಾತಾಡ್ತಾರೆ, ಬಟ್ ಎಲ್ಲ ಈ ಮೈಂಡಲ್ಲೆಲ್ಲ ಹಾಕ್ಕೊಳ್ಳಲ್ಲ, ಆರಾಮಾಗಿರ್ತೀನಿ. ನನ್ನ ಕ್ಯಾರೆಕ್ಟ್ರ್ ಬಗ್ಗೆ ನಿಮಗೆ ಗೊತ್ತು, ನಾನು ಹೆಂಗಿರ್ತೀನಿ ಏನು, ಯಾರ ಬಗ್ಗೆನೂ ಜಾಸ್ತಿ ತಲೆಗೆ ಹಾಕ್ಕೊಳ್ಳಲ್ಲ, ತಲೆ ಕೆಡಿಸ್ಕೊಳ್ಳಲ್ಲ ಅಂತಂದೇಳಿ. ಸೊ ಹಂಗಾಗಿ ಮಕ್ಕಳಿಬ್ಬರೂ ಓಡಾಡ್ತಾ ಇದ್ದಾರೆ, ಒಂದೂವರೆ ವರ್ಷದಲ್ಲಿ ಓಡಾಡ್ತಾ ಇದ್ದಾರೆ. ಪರ್ಫೆಕ್ಟಾಗಿ ಓಡಾಡಿರೋದಂದ್ರೆ ಒಂದೂವರೆ ವರ್ಷದಲ್ಲಿ. ಬಟ್ ನಮ್ಮ ಋತಿಕಾ ಇನ್ನೂ ಅವಳ ಥರ ಚಿಕ್ಕೋಳ ಥರ ಇದು ಮಾಡ್ತಾ ಇಲ್ಲ. ಅವಳೇನಂದರೆ ಸ್ವಲ್ಪ ತುಂಬ ಸೂಕ್ಷ್ಮ. ನಾನು ಮೊದಲಿಂದ ನಿಮ್ಗೆ ಹೇಳ್ತಾ ಇದ್ದೀನಿ, ಋತಿಕಾ ತುಂಬ ಸೂಕ್ಷ್ಮ ಅಂತಂದೇಳಿ. ಇವಾಗೂ ಅಷ್ಟೆ, ಅವಳಿಗೊಂದು ಸ್ವಲ್ಪ ಭಯ, ನಾನು ಬಿದ್ದುಬಿಡ್ತೀನಿ, ಗಾಯ ಮಾಡ್ಕೊಂಬಿಡ್ತೀನಿ ಅಂತಂದೇಳಿ ಅವಳ ಮೈಂಡಿಗೆ ಇವಾಗಲೂ ಇದೆ. ಸೊ ಹಂಗಾಗಿ ಅವಳು ಸ್ವಲ್ಪ ಸ್ಲೋ. ಋಷಿಕಾದರೆ ಫಾಸ್ಟ್, ಒಂದು ಸರಿ ಹೇಳಿದ್ರೆ ಆಯ್ತು, ಅವಳು ಹಂಗೆ ಟಕ್ಕಮ್ಮಂಗೆ ಮಾತಾಡೋದಾಗಲಿ ಏನಾಗಲಿ. ಈಗ ಫೋನ್ ಬಂತಂದರೆ ತಂದು ಫೋನ್ ಕೊಡೋದು, ಇಲ್ಲ ಗ್ಲಾಸ್ ಕೊಡಮ್ಮ ಅಂದರೆ ಗ್ಲಾಸ್ ತಂದು ಕೊಡೋದು, ಈ ಥರ ಟಕ್ಕಮ್ಮಂಗೆ ಮಾಡ್ತಾಳೆ ನಮ್ಮ ಋಷಿಕ್. ಅಷ್ಟು ಹುಷಾರಾಗಿದ್ದಾಳೆ. ನಮ್ಮ ಋತಿಕಾದ್ರೂ ಅಷ್ಟು, ಅಂದರೆ ಅವಳಿಗೆ ಒಂದು ಐದಾರು ಸರಿ ಹೇಳಬೇಕು, ಅದು ತಗೊಂಡ್ ಬಾ, ಅದು ತಗೊಂಬಾ, ಅದು ತಗೊಂಡ್ ಬಾ ಅಂತಂದೇಳಿ. ಬಟ್ ಈ ಥರ ಹೇಳೋದು ಮಕ್ಳು ಕೂಡ ಕೆಲಸ ಮಾಡಿಸ್ತೀನಿ ಅಂತಲ್ಲ, ಬಟ್ ಅವ್ರಿಗೆ ಶಾರ್ಪ್ ಆಗಲಿ, ಎಲ್ಲ ಹೇಳೋದೆಲ್ಲ ಕಲಿಯೋ ವಯಸ್ಸಲ್ವ, ಕಲ್ತ್ಕೊಳ್ಳಿ ಅಂತಂದೇಳಿ ಈ ಥರ ಹೇಳ್ತೀನಿ ಅಷ್ಟೇ. ಹ್ಞೂ ಇದೇ ನನ್ನ ಬರೀ ಮಾತುಕತೆನೇ ಆಗ್ಬಿಡ್ತು. ನನ್ನ ಮಕ್ಕಳು ನಡೆಯೋದನ್ನು ಮತ್ತು ಅವರು ಯಾವ ಥರ ಸ್ಟಾರ್ಟಿಂಗ್ಲಿದ್ದ ಯಾವ ಥರ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದರು ಅದು, ಮತ್ತು ಲಾಸ್ಟ್ ಎಂಡ್ವರೆಗೂ ಯಾವ ಥರ ಸ್ಟಾರ್ಟ್ ಮಾಡಿದ್ರು ಅನ್ನೋದನ್ನು ಮುಗಿಸಿದ್ರು ಅನ್ನೋದನ್ನ ಇವಾಗ ಅದೊಂದು ಸ್ವಲ್ಪ ತುಣುಕುಗಳು ಇದ್ದಾವೆ, ಔಟ್ರನ್ನ ಹಾಕ್ತೀನಿ, ನೀವು ನೋಡ್ಕೋಬೋದು. ಅವಾಗ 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 ಮಾಡಿರೋದನ್ನೇ ನಾನು ಹಾಕ್ತಾ ಇರೋದು. ಯಾಕಂದರೆ ಮತ್ತು ಇವಾಗ ಒಂದೇ ಸರಿ ಅವ್ರು ಮಾ ಅವ್ರು ಹೋಗ್ಬೇಕಾದ್ರೇ ಮಾಡ್ಕೊಂಡು ರೆಡಿ ಮಾಡಿ ಇದು ಮಾಡೋಕ್ಕಾಗಲ್ಲ. ಅವ್ರು ರೆಡಿ ಆದಾಗ ಹೋಗ್ಬೇಕಾದ್ರೇ ಅಂಥವೆಲ್ಲ ಸ್ವಲ್ಪ ಸ್ವಲ್ಪ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. ಓಕೆ,
ನನ್ನ ಮಕ್ಕಳಿಗೆ ಪ್ರಾಕ್ಟೀಸ್ ಅಂದರೆ ಇದೆ ನೋಡಿ, ಸೌದೆ ಮಾರ್ತಾರಲ್ವ, ಅಲ್ಲಿ ಈ ಥರದ್ದು ಮಾಡಿಕೊಡಿ, ಮಕ್ಕಳು ಓಡಾಡೋದಕ್ಕೆ ಬೇಕು ಅಂತಂದರೆ. ಇದಕ್ಕೇನಂತಾರೆ ನನಗೆ ಗೊತ್ತಿಲ್ಲ, ಬಂಡಿ ಗಾಲಿನೋ ಏನೋ ಅಂತಾರೆ, ಸಮಥಿಂಗ್ I don't know.
ಬಟ್ ಇದು ಪಕ್ಕದ ಮನೆಯವ್ರದ್ದು ಇಸ್ಕೊಂಡು ಇವರಿಗೆ ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ. ಅವ್ರಿಗೆ ಯಾವಾಗ ಇಷ್ಟ ಇರುತ್ತೋ ಆವಾಗ ಪ್ರಾಕ್ಟೀಸ್ ಮಾಡ್ತಾರೆ ಇದನ್ನ ಹಿಡ್ಕೊಂಡು. ನಾನು ಹಳೆ ವೀಡಿಯೋ ನೋಡಿದರೆ ಅದರಲ್ಲಿ ಡೀಟೇಲ್ಸಾಗಿ ಹೇಳಿದ್ದೀನಿ, ಅದನ್ನ ನೀವು ನೋಡ್ಬೋದು. ಇವಾಗ ಮಕ್ಕಳು ಇದು ಇದನ್ನ ಜಾಸ್ತಿ ಯೂಸ್ ಮಾಡೋದೇ ಇಲ್ಲ, ಅಪರೂಪ ಇದನ್ನ ಯೂಸ್ ಮಾಡೋದು. ಹೆಂಗೋ ಈಗ ಓಡಾಡ್ತಾರಲ್ವ, ಇದನ್ನು ಪಕ್ಕದ ಮನೆಗೆ ಕೊಟ್ಬಿಡ್ತೀನಿ ಇನ್ನೊಂದು ಎರಡು ದಿನದಲ್ಲಿ. ಹೆಂಗೋ ಇಬ್ಬರಿಗೆ ಕಾಲು ಬಂದಿದೆ. ಇದು ಮೊದಲು ಹಳೆ ವೀಡಿಯೋನ ನಾನು ನಿಮಗೆ ಶಾರ್ಟ್ಕಟ್ಟಾಗಿ ಇದನ್ನ ಹಾಕಿರೋದು. ಅವರು ಪ್ರಾಕ್ಟೀಸ್ ಅಂದರೆ ಇದನ್ನೇ ಅವ್ರು ಮಾಡಿರೋದು ಅಂತಂದೇಳಿ ಹೇಳೋದಕ್ಕೆ. ಅಂದರೆ ಒಂದಿನ ಯೂಸ್ ಮಾಡಿದರೆ ಒಂದು ವಾರ ಯೂಸ್ ಮಾಡ್ತಾ ಇರಲಿಲ್ಲ ಅವರು. ಅವ್ರಿಗೆ ಇಷ್ಟ ಆದಾಗ ಮಾತ್ರ ಕೊಟ್ಟರೆ ಆಡ್ತಾಯಿದ್ರು, ಇಲ್ಲ ಅಂದರೆ ಅವ್ರು ಬರೀ ಅಂಬೆಗಾಲಲ್ಲಿ ಹೋಗೋದಕ್ಕೆ ಹಂಗೆ ಮಾಡ್ತಾಯಿದ್ರು. ಅದಕ್ಕೆ ಜಾಸ್ತಿ ಯೂಸ್ ಮಾಡಿಲ್ಲ. ನಿಮಗೇನಾದರೂ ಬೇಕಂತಂದರೆ ಸೌದೆ ಮಾರ್ತಾರಲ್ವ, ಅವ್ರ ಹತ್ರ ಈ ಥರದ್ದು ಮಾಡಿ ಅಂದರೆ ಅವ್ರು ಮಾಡಿಕೊಡ್ತಾರೆ. ನೀವು ಅವಾಗ ಯೂಸ್ ಮಾಡ್ಬೋದು ಮಕ್ಕಳಿಗೆ. ಸ್ವಲ್ಪ ವೀಕ್ನೆಸ್ ಇದ್ದರೆ, ಇನ್ನೂ ನಡೀತಾ ಇಲ್ಲ ಮಕ್ ಇವಾಗೆಲ್ಲ ಪ್ಲ್ಯಾಸ್ಟಿಕ್ಕಿದು ವಾಕರ್ ಸಿಗುತ್ತೆ ಮಕ್ಕಳಿಗೆ. ನೀವು ಇದು ಇಲ್ಲ ಅಂದರೆ ಅದನ್ನು ಯೂಸ್ ಮಾಡ್ಬೋದು. ಅದು ಯಾವಾಗ ಯೂಸ್ ಮಾಡಬೇಕಂತಂದರೆ ಮಕ್ಕಳು ಕಾಲು ಪಾದನ ಕೆಳಗಡೆ ಊರೋ ಥರ ಇರುತ್ತಲ್ವ, ಆವಾಗ ಕಾಲು ನೀಕಿದರೆ ಮಾತ್ರ ಮಕ್ಕಳಿಗೆ ಅದನ್ನ ಯೂಸ್ ಮಾಡಿ. ಇಲ್ಲ ಅಂದರೆ ಕಾಲು ಅಗಲ ನಡೆಯೋದು ಆ ಥರ ಪ್ರಾಕ್ಟೀಸ್ ಆಗಿಬಿಡುತ್ತೆ ಅವರಿಗೆ. ಅದಕ್ಕೆ ಹೇಳ್ದೆ ನಾನು ನಿಮಗೆ. ಓಕೆ, ಈಗ ನಮ್ಮ ಮಕ್ಕಳು ನೋಡ್ಬೋದು ನೀವು ಯಾವ ಥರ ಅಂದೇಳಿ ಓಡಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನು. ಸ್ವಲ್ಪ ಬೀಳ್ತಾರೆ, ಎದ್ದೇಳ್ತಾರೆ, ಕೈ ಹಿಂಗೆ ಮಾಡ್ಕೊಂಡು ನಡೀತಾರೆ, ಇದೇ ಥರ ಮಕ್ಕಳು ನೋಡ್ಬೋದು. ಈ ವಿಡಿಯೋ ಯಾಕೆ ಮಾಡಿದ್ದೀನಿ ಅಂದರೆ, ಇವಳದು ಒಂದು ಇನ್ಸ್ಟಾಗ್ರಾಮ್ದಲ್ಲಿ ರೀಲ್ಸ್ ವೈರಲ್ ಆಯ್ತಲ್ಲ, ಬ್ರೋ ಇಲ್ಲಿ ಸಿಗಾಕೊಂಡಿದ್ದೀನಿ ಬ್ರೋ ಅಂತಂದೇಳಿ ರೀಲ್ಸ್ ಅದು ತುಂಬ ವೈರಲ್ ಆಗಿತ್ತಲ್ವ. ಸೊ ಹಂಗಾಗಿ ಇವಳ್ದು ಒಂದು ಈ ಥರದ್ದು ಹಾಕೋಣ ಅಂತಂದೇಳಿ ಮಾಡಿದ್ದೀನಿ. ಐ ಬಾಕಂದ ಎದ್ದೇಳೆ ಬಾ ಋಷಿ, ಋಷಿಕಾ ತಗೊಂಡು ಬರೇ. ಇದು ಗೋಶಾಲೆ ಇದೆ ತೋಟದ ಹತ್ರ, ಅಲ್ಲಿ ಕರ್ಕೊಂಡೋಗಿದ್ದೆ. ಹಾಗಾಗಿ ಅಲ್ಲೆಲ್ಲ ಗಿಡ ಮರಗಳು ಕಾಣಿಸ್ತಾ ಇದ್ದಾವೆ ನಿಮಗೆ. ಇಲ್ಲಿ ಇಬ್ಬರು ನಡೀತಾರಂತಂದೇಳಿ ಶೂ ಎಲ್ಲ ಹಾಕಿ ಕರ್ಕೊಂಡು ಹೋಗಿದ್ದೀನಿ. ಇವಳಿಗೆ ಪಾಪ ಇನ್ನೂ ಶಕ್ತಿ ಸಾಲದು ಇವಳಿಗೆ, ಋತಿಕನಿಗೆ. ಅವಳು ಋಷಿಕಾ ಚೆನ್ನಾಗಿ ನಡೀತಾಳೆ.
ಋತು ಎದ್ದೇಳಮ್ಮ, ಎದ್ದೇಳು, ಅಳ್ತಾರೆ ನಡಿ ಮಗಳೇ, ಎದ್ದೇಳು. ಯಪ್ಪ, ಹ್ಞೂ ಹ್ಞೂ ಅಯ್ಯೋ ಬೋ ಬೋ ಯಪ್ಪ ಬಂಗಾರ ಹೆಂಗಿದೀಗಮ್ಮ? ಹೇಯ್ ನಾಯಿ ತಕ್ಕಲ್ಲ ಹೋಗ್ಬಾರ್ದು, ಬಾಮ್ಮ ಇಲ್ಲಿ. ಋಷಿ ಕಚ್ಚುತ್ತೆ ಕಂದ, ಅಲ್ಲೋಡು ನಾಯಿ ಓಡತತಿ.
ತುಪಕ್ ತುಪಕ್ ಅಂತ ಬಿದ್ದೋಗ್ತಾರೆ, ಒಂಚೂರು ನಡೀತಾರೆ ಬೀಳ್ತಾರೆ.
ಅವ್ರಿಗೆ ಶೂ ಹಾಕ್ಕೊಂಡು ನಡೆಯೋಕ್ಕಾಗ್ತಾ ಇಲ್ಲ, ಅದಕ್ಕೋಸ್ಕರ ಎದ್ದು ಬಿದ್ದು ಎದ್ದು ಬಿದ್ದು ನಡೀತಾ ಇದ್ದಾರೆ.
ಬರೇ ಕಾಲಿಲ್ಲಾದರೆ ಚೆನ್ನಾಗಿ ನಡೀತಾರೆ.
ಬಿದ್ದು ಪೆಟ್ಟು ಬಿದ್ದ ಮೇಲೆ ಬುದ್ಧಿ ಬರೋದಂತ ಹೇಳ್ತಾರಲ್ವ, ಅದೇ ಥರ ಬಿದ್ದ ಮೇಲೇ ಅವ್ರಿಗೂ ಹೆಚ್ಚು ನಡೆಯುತ್ತಾರೆ ಅನ್ನೋದು ಒಂದು ಭಾವನೆ. ಬಿದ್ರೂ ಸ್ವಲ್ಪ ಮಕ್ಕಳು ಗಟ್ಟಿ ಆಗ್ತಾರೆ ಅಂತಂದೇಳಿ, ಬಿದ್ರಂದರೆ ತಲೆ ಹೊಡ್ಕೊಳ್ಳೋ ಥರ ಆ ಥರ ಈ ಥರ ಅಂತೆಲ್ಲ ನಾನು ಹೇಳ್ತಾ ಇರೋದು. ಬಟ್ ಬಿದ್ದು ಎದ್ದು ಮಾಡಿದರೆ ಮಕ್ಳಿಗೂ ಒಂದು ಸ್ವಲ್ಪ ಇದು ಭಯ ಅನ್ನೋದಿರಲ್ಲ, ಧೈರ್ಯವಾಗಿರ್ತಾರೆ ಅನ್ನೋದೊಂದು ಅಷ್ಟೇನೇನಿಲ್ಲ. ನೋಡಿದ್ರಲ್ವ ನನ್ನ ಮಕ್ಕಳು ಯಾವ ಥರ ನಡೀತಾ ಇದ್ದಾರೆ ಅನ್ನೋದು. ಇವಳಿಗೆ ಸಾಕಾಗ್ಬಿಡ್ತು, ಅದಕ್ಕೋಸ್ಕರ ಅಂಬೆಗಾಲಿಲಿ ಹೋಗ್ತಾ ಇದ್ದಾಳೆ.
ನೋಡಿದ್ರಲ್ವಾ ಇಬ್ಬರು ಸ್ವಲ್ಪ ಯಾವ ಥರ ನಡೀತಾರೆ ಏನು ಅನ್ನೋದು ಹೇಳಿ. ಓಕೆ, ನಿಮಗೆ ಯಾರಿಗಾದರೂ ಇನ್ನೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ನನಗೆ ಗೊತ್ತಿರೋದು ನನ್ನ ಮಕ್ಳಿಗೆ ನಾನು ಏನು ಮಾಡಿರ್ತೀನಿ ಅದು ನನಗೆ ಗೊತ್ತಿರೋದನ್ನ ಮಾತ್ರ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನೇನು ಡಾಕ್ಟ್ರಲ್ಲ, ನರ್ಸಲ್ಲ, ಎಂಥದ್ದು ಅಲ್ಲ ನಾನು. ಬಟ್ ನನ್ನ ಮಕ್ಳಿಗೆ ಯಾವ ರೀತಿ ಇದು ಮಾಡಿದೆ, ಟ್ರೀಟ್ ಮಾಡಿದ್ದೀನಿ ಅನ್ನೋದನ್ನು ನನಗೆ ಗೊತ್ತಿರೋ ವಿಷಯ ಮಾತ್ರ ನಾನು ನಿಮ್ಮ ಹತ್ರ ಹಂಚ್ಕೊತೀನಿ. ಅಷ್ಟು ಬಿಟ್ಟರೆ ಹೊಸ ಹೊಸ ವಿಷಯಗಳು ನನಗೆ ಅಷ್ಟೊಂದು ಗೊತ್ತಿಲ್ಲ, ಇವಾಗಲೇ ಹೇಳ್ತಾ ಇದ್ದೀನಿ. ಏನಾದರೂ ಡೌಟ್ ಇದ್ದರೆ ಅದು ನನಗೆ ಗೊತ್ತಿದ್ದರೆ ನಾನು ಹೇಳ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತಲೇ ಹೇಳ್ತೀನಿ. ಓಕೆ, ಯಾರು ಬೇಜಾರಾಗಬೇಡಿ. ತುಂಬ ದಿನ ಆಯಿತು ಲಾಗೇ ಆಗ್ತಾ ಇರಲಿಲ್ಲ. ಕಂಟಿನ್ಯೂ ಆಗಿ ಲಾಗ್ ಹಾಕಬೇಕು ಹಾಕಬೇಕು ಅಂತಂದು ಅಂತೀನಿ, ಬಟ್ ಮೈಂಡು ಒಂದೊಂದು ಸರಿ ಇದ್ದಂಗೆ ಇನ್ನೊಂದು ಸರಿ ಇರಲ್ಲ. ಯಾಕಂದರೆ ಈ ಮಕ್ಕಳದು ಮನೆ ಕೆಲಸದ್ದು ಅದೆಲ್ಲ ನೋಡೋ ತಟ್ಲೆಲ್ಲ ನನ್ನ ತಲೆ ಚಿಟ್ಟಿಡ್ದು ಹೋಗ್ಬಿಟ್ಟಿರುತ್ತೆ. ನಿಮಗೆ ಗೊತ್ತಿರ್ತೈತೆ ಮನೇಲಿ ಹೆಣ್ಮಕ್ಳ ಪರಿಸ್ಥಿತಿನ ನನ್ನ ಥರ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅದು ಗಂಡು ಮಕ್ಳಿಗೆ ಏನಂದರೆ ಹೇಳೋದು ಸುಲಭ, ಏನು ಮನೆಗಿರ್ತೀಯ, ಮಾಡೋಕ್ಕಾಗಲ್ವ, ಮಕ್ಳು ಕರ್ಕೊಂಡು ಯಾರು ಇಲ್ದಂಗೆ ನೀನು ಒಬ್ಬಳೇ ಡೆಲಿವರಿ ಆಗಿದೆಯಾ, ಈ ಥರ ಯಾರೂ ಇಷ್ಟು ದಿನ ಯಾರು ಡೆಲಿವರಿ ಆಗಿ ಆಗಿಲ್ವಾ, ಮಕ್ಕಳು ಮಾಡಿಕೊಂಡೇ ಇಲ್ವಾ ಯಾರು, ಈ ಥರ ಎಲ್ಲ ಮಾತಾಡ್ತಾರೆ. ಬಟ್ ಅಂದರೆ ಮನೆಗಿದ್ಬಿಟ್ಟು ಮಕ್ಕಳು ನೋಡಿಕೊಂಡು ಮ ಅಡುಗೆ ಮಾಡಿಕೊಂಡು ಮನೆ ಕೆಲಸ ಮಾಡಿದವ್ರಿಗೆ ಮಾತ್ರ ಅದು ಪೇನು, ಮನೆ ಪೇನ್ ಏನು ಅನ್ನೋದೇಳಿ ಗೊತ್ತಿರುತ್ತೆ.
ಅದಕ್ಕೋಸ್ಕರ ಒಂದು ಸ್ವಲ್ಪ ಸ್ವಲ್ಪ ಮಾತುಗಳು, ಅವ್ರ ಇವ್ರ ಮಾತುಗಳು ಈ ಥರ ಬಂದಾಗ ಬೇಜಾರಾಗಿ ವೀಡಿಯೋಸ್ ಅಂದರೆ ನಾನು ಆಯಿಲ್ ಬಗ್ಗೆ ಎಲ್ಲ ಮಾತಾಡಿದ್ದು ಏನಂದರೆ, ಇದು ಬೇಗ ಬೇಗ ನೀನು ಕೆಲಸನೇ ಮುಗ್ದಿಲ್ಲ, ಅಡುಗೆ <laughs> ಮಾಡಿಲ್ವಾ ಅಂತಂದೇಳಿ ಈ ಥರ ಎಲ್ಲ ಅಂತಾರಲ್ಲ, ಏನು ಮಾಡ್ತೀಯ, ಮನೇಲೇ ಇರ್ತೀಯ ಮನೇಲೇ ಇರ್ತೀಯ ಅಂತಂದು ಅಂತಾರಲ್ವ, ಆ ಥರದವರಿಗೆ ನಾನು ಹೇಳಿದ್ದು. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಬಟ್ ಹೆಂಗೋ ಒಬ್ಬೊಬ್ಬರು ಅರ್ಥ ಮಾಡಿಕೊಂಡು ಕಮೆಂಟ್ ತಿಳಿಸ್ತಾರಲ್ವ, ತುಂಬ ಖುಷಿಯಾಗುತ್ತೆ. ಇನ್ಸ್ಟಾಗ್ರಾಮ್ದಲ್ಲಾದರೆ ನೀವೇ ಗ್ರೇಟ್ ಅಕ್ಕ, ಎರಡು ಮಕ್ಕಳು ನೋಡಿಕೊಂಡು ಕೆಲಸ ಮಾಡಿಕೊಂಡು ಮತ್ತು ಬಿಸ್ನೆಸ್ ಬೇರೆ ಮಾಡ್ತಾ ಇದ್ದೀರಾ, ತುಂಬ ಖುಷಿಯಾಗುತ್ತೆ ನಿಮ್ಮನ್ನು ನೋಡಿದರೆ ಅಂತಂದೇಳಿ ಹೇಳ್ತಾರೆ. ಆವಾಗ ಅಂಥ ಕಮೆಂಟ್ಗಳು ನೋಡಿದಾಗ ತುಂಬ ಖುಷಿಯಾಗುತ್ತೆ ನನಗೆ ನಿಜ ಹೇಳ್ಬೇಕಂದ್ರೆ. ಬಟ್ ಕೆಲವರು ಅರ್ಥನೇ ಮಾಡ್ಕೊಳ್ಳಾರ್ದಂಗೆ, ಅಂದರೆ ಕೆಲವರು ಅಂದರೆ ಯಾರಲ್ಲ, ನಮ್ಮ ಸುತ್ತಮುತ್ತ ನನ್ನ ಹತ್ರನೇ ಇರೋರು, ಒಂದ್ಸರಿ ನನ್ನ ಹಸ್ಬೆಂಡ್ ಅಂತಲೇ ಅಂದ್ಕೊಳ್ಳಿ, ಇಲ್ಲಾಂದರೆ ನನಗೆ ಪರಿಚಯ ತುಂಬ ಪರಿಚಯ ಇರೋರೇ ಅಂದ್ಕೊಳ್ಳಿ, ಈ ಥರ ಅಂದ್ಬಿಟ್ರೆ ಬೇಜಾರಾಗುತ್ತೆ. ಅವ್ರ ಹೆಸ್ರು ಹೇಳೋದು ಬೇಡ, ಒಬ್ಬರೇ ಅನ್ನೋದು ಜಾಸ್ತಿ. ಆಮೇಲೆ ನಮ್ಮ ಯಜಮಾನ್ರು, ಯಾಕೆ ನಮ್ಮ ಯಜಮಾನ್ರು ಇತ್ತೀಚೆಗೆ ಈ ಥರ ಗರಂ ಗರಂ ಅಂತಾರಪ್ಪ, ಅದೇ ಅಡುಗೆ ವಿಷಯದಾಗೇ ಬೇಗ ಬೇಗ ಅಡುಗೆ ಮಾಡ್ತಾ ಇಲ್ಲ ಅಂತಂದೇಳಿ. ಬೇಗ ಬೇಗ ಅಡುಗೆ ಮಾಡೋಕ್ಕೆ ಹೋದರೆ ಮಕ್ಕಳು ಈ ಕಡೆಗೊಂದು ಈ ಕಡೆಗೊಂದು ಇಳೆ ಬಿದ್ದಿರ್ತಾವೆ ಒಂದೊಂದು ಸರಿ. ಅವ್ರು ಮಲ್ಕೊಂಡಾಗೆ ಮಾಡ್ಬೇಕಂದ್ರೆ ಟೈಮ್ ಹೋಗ್ಬಿಟ್ಟಿರುತ್ತೆ. ಆ ಥರ ಈ ಥರ ಅಡ್ಜಸ್ಟೇಬಲ್ ಈ ಥರ. ಬಟ್ ಹೆಂಗೋ ಒಂದಿಷ್ಟು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ, ಆಮೇಲೆ ಸರಿ ಹೋಗುತ್ತೆ, ಹೆಂಗೋ ಒಂದು ಸರಿಯಾಗಿ ಮಾಡಿ ಹಾಕ್ತೀನಂತ ಹೇಳಿದ್ದೀನಿ. ನೋಡೋಣ, ಎಲ್ಲ ದೇವ್ರು ಇದ್ದಾನಂತ ಅಂದ್ಕೊಬೋದು. ಅದಕ್ಕೆ ಇದೇ ಕಾರಣಕ್ಕೆ ವೀಡಿಯೋಸ್ ಹಾಕ್ತಾಯಿಲ್ಲ, ಆಯಿಲ್ ಬಗ್ಗೆನೂ ಹಾಕ್ತಾಯಿಲ್ಲ, ಯಾವುದ್ರ ಬಗ್ಗೆನೂ ಇಂಟ್ರೆಸ್ಟ್ ಇಲ್ದಂಗೆ ಆಗ್ಬಿಟ್ಟೈತೆ. ಇಲ್ಲಾಂದರೆ ಆಯಿಲ್ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ಕೊಡ್ತಾಯಿದ್ದೆ ನಿಮಗೆ, ಅದ್ರ ಬಗ್ಗೆನೂ ಅಪ್ಡೇಟ್ ಕೊಡೋಕ್ಕಾಗ್ತಾಯಿಲ್ಲ, ಸಾರಿ. ಆಮೇಲೆ ಯಾರಿಗಾದರೂ ಹೇರ್ ಗ್ರೋತ್ ಆಯಿಲ್ ಬೇಕಂದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಈ ಏರ್ ಹಚ್ ಈ ಆಯಿಲ್ ಹಚ್ಚೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ ಅನ್ನೋದನ್ನು ನಾನು ಮೊದಲೇ ನಿಮಗೆ ಹೇಳಿದ್ದೀನಿ. ಹೇರ್ ಫಾಲ್ ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಮತ್ತು ತಲೆ ಕಡಿತ ಏನಾದರೂ ಇದ್ದರೆ ಅದನ್ನು ಕಡಿಮೆ ಆಗುತ್ತೆ, ಮತ್ತು ವೈಟ್ ಹೇರ್ಸ್ ಇದ್ದರೆ ವೈಟ್ ಹೇರ್ಸನ್ನು ತಡೆಗಟ್ಟುತ್ತೆ, ವೈಟ್ ಹೇರ್ಸು ಬ್ಲ್ಯಾಕ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಮತ್ತು ಹೇರ್ ಗ್ರೋತ್ ಆಗೋದಕ್ಕೆ ಒಂದೂವರೆ ತಿಂಗಳು ಅಥವಾ ಮೂರು ತಿಂಗಳಲ್ಲಿ ಗೊತ್ತಾಗ್ಬಿಡುತ್ತೆ ನಿಮಗೆ ಹೇರ್ ಗ್ರೋತ್ ಆಗಿರೋದು, ಹೇರ್ ಫಾಲ್ ಕಡಿಮೆ ಆಗುತ್ತೆ ಅದು ಹೇಳಿದ್ನಲ್ವ. ಹ್ಞೂ ಇಷ್ಟು ಆಗುತ್ತೆ ನೋಡಿ, ಒಂದು ನಾ ಐದು ನಿಮಗೆ ರಿಸಲ್ಟ್ ಕೊಡ್ಬೋದಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಿಗಾದರೂ ಬೇಕಂದರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thanks for watching, ಧನ್ಯವಾದಗಳು.